ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದಂತಹ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಗಾಳಿ ಆಂಜನೇಯ ದೇವಸ್ಥಾನ ಇರೋದು ನಮ್ಮ ಮನೆಯಿಂದ ಒಂದು ಆರರಿಂದ ಏಳು ಕಿಲೋಮೀಟ್ರು ಆಗುತ್ತೆ. ಮೈಸೂರು ಕಡೆಗೆ ಹೋಗುವಂತಹ ಬಸ್ಗಳು ನಿಲ್ಲುವಂತಹ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಎದುರುಗಡೆನೇ ಈ ದೇವಸ್ಥಾನ ಇರೋದು. ಅಲ್ಲಿಗೆ ಹತ್ರ ಆಗುತ್ತೆ, ಒಂದು ಐವತ್ತರಿಂದ ನೂರು ಮೀಟರ್ ಇರ್ಬೋದು. ಅಲ್ಲಿ ಈ ದೇವಸ್ಥಾನ ಇರೋದ್ರಿಂದ ನಮಗೆ ಸ್ವಲ್ಪ ದೂರ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಆಟೋನ ಬುಕ್ ಮಾಡಿಕೊಂಡು ಸ್ಯಾಟಲೈಟ್ಗೆ ಹೋಗೋಣ ಅಂತ ಹೇಳಿ ಅಲ್ಲಿಂದಲೇ ಆಟೋನ ಬುಕ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನಾವು ಹೋಗಿದ್ದು ಶನಿವಾರ ಆಗಿರೋದ್ರಿಂದ, ಶ್ರಾವಣ ಶನಿವಾರ ಇರೋದ್ರಿಂದ ತುಂಬಾ ರಶ್ ಆಗಿತ್ತು ದೇವಸ್ಥಾನ. ಬೆಂಗಳೂರು ಟ್ರಾಫಿಕ್ಕಲ್ಲಿ ಹೋಗೋದು ಎಷ್ಟು ಕಷ್ಟ ಅಂತ ಎಲ್ರಿಗೂ ಗೊತ್ತಿರುತ್ತೆ ಬೆಂಗಳೂರಲ್ಲಿ ಇರೋರಿಗೆ. ಲೆವೆನ್ ಓ ಕ್ಲಾಕ್ಗೆ ಆಟೋನ ಬುಕ್ ಮಾಡಿಕೊಂಡು ಆಟೋ ಹತ್ತಿ ಟ್ವೆಲ್ ಓ ಕ್ಲಾಕಿಗೆ ನಾವು ಬಂದು ದೇವಸ್ಥಾನನ ತಲುಪಿದ್ವಿ. ಅಲ್ಲಿಂದ ನಾವು ಎಂಟ್ರೆನ್ಸಲ್ಲೇ ಬರಬೇಕಿದ್ರೆ ನೀವು ನೋಡ್ಬೋದು ಎಷ್ಟು ದೊಡ್ಡದಾಗಿರೋ ಆಂಜನೇಯ ಸ್ಟ್ಯಾಚು ಇದೆ ಅಂತ. ತುಂಬಾ ಚೆನ್ನಾಗಿದೆ. ಶ್ರಾವಣ ಶನಿವಾರ ಆಗಿರೋದ್ರಿಂದ ಅಲಂಕಾರ ಎಲ್ಲ ಮಾಡಿದರು. ಇನ್ನು ಇಲ್ಲಿ ಪಕ್ಕದಲ್ಲಿ ತುಳಸಿ ಆಗಿರ್ಬೋದು, ಕಾಯಿ ಹಣ್ಣು ಎಲ್ಲವೂ ಕೂಡ ಸಿಗುತ್ತೆ. ಮನೆಗೆ ದೃಷ್ಟಿ ಆಗಿದ್ರೆ ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ದೃಷ್ಟಿ ಆಗಿದ್ದಂತಹ ಐಟಮ್ಸ್ಗಳನ್ನು ಕೂಡ ಇಲ್ಲೇ ಇಟ್ಟಿರ್ತಾರೆ. ನೀವು ಅಲ್ಲಿ ಕೂಡ ತಗೊಂಡು ನೀವು ದೇವಸ್ಥಾನದಲ್ಲಿ ಪೂಜೆನ ಮಾಡಿಸ್ಕೊಂಡು ನಿಮ್ಮ ಮನೆಗೆ ಕಟ್ಕೋಬೋದು. ಎಲ್ಲ ಥರ ದೃಷ್ಟಿ ಕೂಡ ನಿವಾರಣೆ ಆಗುತ್ತೆ. ಇನ್ನು ನೀವು ನೋಡ್ತಾ ಇದ್ದೀರಾ, ಎಂಟ್ರೆನ್ಸಿಂದ ಈ ಕಡೆಗೆ ಬರಬೇಕಿದ್ರೆ ಆಂಜನೇಯ ಸ್ಟ್ಯಾಚು ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಎತ್ತರವಾಗಿರೋಂತಹ ಆಂಜನೇಯ ಮೂರ್ತಿನ ಇಲ್ಲಿ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಇದೇ ಟೈಮಲ್ಲಿ ಮಳೆ ಕೂಡ ಬರ್ತಾ ಇತ್ತು, ಹಾಗೆ ವೆಹಿಕಲ್ ಕೂಡ ತುಂಬಾ ಇತ್ತು. ಶನಿವಾರ ಆಗಿರೋದ್ರಿಂದ, ಶ್ರಾವಣ ಶನಿವಾರನೂ ಹೌದು, ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಕೂಡ ಇವತ್ತಿದ್ದಿದ್ರಿಂದ ದೇವಸ್ಥಾನ ತುಂಬಾ ರಶ್ ಆಗಿತ್ತು. ನೀವು ನೋಡ್ತಿರ್ಬೋದು ವೆಹಿಕಲ್ಸ್ ಎಷ್ಟು ರಶ್ ಆಗಿದೆ ಅಂತ. ಮೇಯ್ನ್ ರೋಡ್ ಆಗಿರೋದ್ರಿಂದ, ದೇವಸ್ಥಾನ ಮೇಯ್ನ್ ರೋಡಲ್ಲೇ ಇರೋದ್ರಿಂದ ತುಂಬಾ ಜನಗಳು ಜಾಸ್ತಿ. ನೋಡಿಕೊಂಡು ಹೋಗಿ ಹುಷಾರಾಗಿ ಅಂತ ಹೇಳ್ತೀನಿ. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದಾದರೆ ಹುಷಾರಾಗಿ ಹೋಗಿ. ನಾರ್ಮಲ್ ಇನ್ಶೂರೆನ್ಸ್ ಡೇಸಲ್ಲಿ ಈ ಥರ ಏನು ರಶ್ ಇರೋದಿಲ್ಲ. ನಾವು ಹಾಗೆಯೇ ಎಳ್ಬತ್ತಿನ ಕೂಡ ಹಚ್ಚೋಣ ಅಂತ ಹೇಳಿಬಿಟ್ಟು ತೊಗೊಂಡ್ವಿ. ಬಟ್ ಇಲ್ಲಿ ಎಳ್ಬತ್ತಿ ಹಚ್ಚೋ ಅಂತಹ ನಿಯಮ ಇಲ್ಲ. ಅಲ್ಲಿ ಏನಾದ್ರೂ ನಾವು ಎಳ್ಬತ್ತಿನ ನಾವು ಹಚ್ತೀವಿ ಅಂತ ಅಂದರೆ ಅಲ್ಲೇ ಒಂದು ಕುಂಡ ಥರ ಇರುತ್ತೆ ಮೇಲೆ, ಅದರೊಳಗಡೆಗೆ ಪ್ರಾರ್ಥನೆ ಮಾಡಿಕೊಂಡು ನಾವು ಎಳ್ಬತ್ತಿನ ಹಾಕಬೇಕು. ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು, ಯಾಕಂದರೆ ಜನ ಜಾಸ್ತಿ ಇದ್ದಿದ್ದರಿಂದ. ಮತ್ತು ನಾವು ದರ್ಶನ ಮಾಡಬೇಕಿದ್ರೆ ಅಲ್ಲಿ ಮೊಬೈಲ್ನ ಅಲೋ ಮಾಡೋದಿಲ್ಲ, ಮೊಬೈಲ್ನ ಕಿತ್ಕೊಂಡು ಬಿಡ್ತಾರೆ ಅಂತ ನಾನು ಅಲ್ಲಲ್ಲೇ ಒಂದೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿಕೊಂಡೆ. ಇಲ್ಲಿ ಎಲ್ಲ ತರಹದ ದೇವ್ರುಗಳ್ನು ಕೂಡ ನೀವು ನೋಡ್ಬೋದು. ಶ್ರೀನಿವಾಸರಾಗಿರ್ಬೋದು, ಆಮೇಲೆ ಕೃಷ್ಣನ ಮೂರ್ತಿ ಆಗಿರ್ಬೋದು, ಆಮೇಲೆ ರಾಮ, ಸೀತೆ, ಆಂಜನೇಯ ಎಲ್ಲ ದೇವ್ರುಗಳು ಕೂಡ ಇದೆ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಬೆಂಗಳೂರಲ್ಲಿ ಯಾರಾದರೂ ಇದ್ದರೆ ಒಂದು ಸಲ ಹೋಗಿ ವಿಸಿಟ್ನ ಮಾಡಿ, ಒಳ್ಳೆ ವೈಬ್ ಅಂತಲೇ ಹೇಳ್ಬೋದು. ಈ ದೇವಸ್ಥಾನಕ್ಕೆ ಹೋದರೆ ತುಂಬ ಜನ ಹೋಗಿರ್ತೀರ, ಬೆಂಗಳೂರಲ್ಲಿರೋರು ಮಿಸ್ ಮಾಡ್ಕೊಂಡಿರೋದಿಲ್ಲ. ನಾನು ಬೆಂಗಳೂರಲ್ಲಿ ಸ್ಟೇ ಆಗಿರೋದು ಒಂದು ಎಂಟರಿಂದ ಒಂಬತ್ತು ವರ್ಷನೇ ಆಗಿರ್ಬೋದು. ಆದರೆ ಒಂದು ಸಲನೂ ಕೂಡ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿರಲಿಲ್ಲ. ತುಂಬ ಜನ ಹೇಳ್ತಿದ್ದಿದ್ದನ್ನ ಕೇಳಿದ್ದೆ ನಾನು, ಗಾಳಿ ಆಂಜನೇಯ ದೇವರು ತುಂಬಾ ಪವರ್ಫುಲ್ ಅಂತ. ಒಂದು ಸಲ ಆದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಆಗಿರದೇ ಇರೋ ಕಾರಣ ನಮ್ಮಮ್ಮ ಬಂದಿದ್ದರು. ಹಾಗಾಗಿ ನಾವು ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಇವತ್ತು ಪ್ಲ್ಯಾನ್ನ ಮಾಡಿಕೊಂಡು ಬಂದ್ವಿ. ಬಟ್ ತುಂಬಾ ಚೆನ್ನಾಗಿದೆ, ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಿದ್ದರಿಂದ ನಮಗೆ ಕೃಷ್ಣನ ದರ್ಶನ ಕೂಡ ಆಯಿತು. ಬರಬೇಕಿದ್ರೆ ನೀವು ಲೆಫ್ಟ್ ಸೈಡಿಗೆ, ದೇವಸ್ಥಾನದಿಂದ ಒಳಗಡೆ ಬರಬೇಕಿದ್ರೆ ರೈಟ್ ಸೈಡಿಗೆ ಸಿಗುತ್ತೆ, ದೇವಸ್ಥಾನದಿಂದ ಆಚೆ ಬರಬೇಕಿದ್ರೆ ನಿಮ್ಮ ಲೆಫ್ಟ್ ಸೈಡಿಗೆ ಸಿಗುತ್ತೆ ಈ ದೇವರು. ನೀವು ನೋಡ್ಬೋದು. ತುಂಬಾ ನನಗೆ ತುಂಬ ಖುಷಿ ಆಯಿತು. ಕೃಷ್ಣನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಆಗಿಲ್ಲದೆ ಇರೋ ಕಾರಣ ನಮಗಿಲ್ಲೇ ಕೃಷ್ಣನ ದರ್ಶನ ಆಯಿತು ಅಂತ ಹೇಳ್ಕೊಂಡು ನಾವು ಖುಷಿಯಿಂದ ನಮಸ್ಕಾರನ ಮಾಡಿಕೊಂಡು ಹೊರಗಡೆ ಬಂದ್ವಿ. ನಿಜವಾಗ್ಲೂ ಹೇಳ್ತೀನಿ, ಒಂದು ಒಳ್ಳೆ ವೈಬ್ ಅಂತಲೇ ಹೇಳ್ಬೋದು. ಆದರೆ ನಾವು ಹುಷಾರಿಲ್ಲದೆ ಇದ್ದ ಕಾರಣ ನಮ್ಮ ಪಾಪುಗೆ ತಾಯ್ತ ಹಾಕ್ಸೋಣ ಅಂತ ಹೇಳಿ ಹೋದ್ವಿ. ಬಟ್ ಅಲ್ಲಿ ತಾಯ್ತನ ಕೊಡ್ತಾರೆ, ಆದರೆ ಕಟ್ಟೋದಿಲ್ಲ, ನಾವೇ ಕಟ್ಕೋಬೇಕು. ಅಲ್ಲೇ ತಾಯ್ತನ ಕಟ್ಕೊಂಡು ಪ್ರಸಾದನ ತಗೊಂಡು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನೀವು ನೋಡ್ತಿರ್ಬೋದು ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ತುಂಬಾ ರಶ್ ಇತ್ತು. ನೀವು ಹೋಗ್ಬೇಕಿದ್ರೆ ಇನಿಷಿಯಲ್ ಡೇಸಲ್ಲಿ ಹೋಗಿ, ಇವಾಗ ಶ್ರಾವಣ ಆಗಿರೋದ್ರಿಂದ ರಶ್ಶು ತುಂಬಾ ಇದೆ. ಇನ್ನು ನಾವು ಮತ್ತೆ ಆಟೋನ ಬುಕ್ ಮಾಡಿಕೊಂಡು ಮನೆ ಕಡೆಗೆ ಬಂದ್ವಿ. ಅಷ್ಟರಲ್ಲಾಗಲೇ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ತುಂಬಾ ಮಳೆ ಬೆಂಗಳೂರಲ್ಲಿ, ಗೊತ್ತಲ್ವಾ ನಿಮಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಯಾವಾಗಾದ್ರೂ ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅದನ್ನು ಕೂಡ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you for watching.